ರೈತರ ಮೇಲೆ ಅರಣ್ಯಾಧಿಕಾರಿಗಳ ದೌರ್ಜನ್ಯ ಹಾಗೂ ವಿವಿಧ ರೈತರ ಬೇಡಿಕೆಗಳ ಈಡೇರಿಕೆಗೆ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ಪದಾಧಿಕಾರಿಗಳು ಇಂದು ನಗರದ ಪ್ರವಾಸಿ ಮಂದಿರದಿಂದ ಮೆರವಣಿಗೆಯನ್ನು ನಡೆಸಿ ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳ ವಿರುದ್ಧ ಧಿಕ್ಕಾರಗಳನ್ನು ಕೂಗುತ್ತಾ ತಾಲೂಕು ಕಚೇರಿಗೆ ಗೆರಾವನ್ನ ಹಾಕಿ ಪ್ರತಿಭಟನೆ ನಡೆಸಿ ತಾಲೂಕು ದಂಡಾಧಿಕಾರಿಗಳಾದಂತಹ ಸುದರ್ಶನ್ ಯಾದವ್ ಅವರಿಗೆ ಮನವಿ ಪತ್ರವನ್ನ ಸಲ್ಲಿಸಿದ್ದಾರೆ. ಇನ್ನು ಪ್ರತಿಭಟನಾಕಾರರನ್ನ ಉದ್ದೇಶಿಸಿ ರೈತ ಸಂಘದ ತಾಲೂಕು ಅಧ್ಯಕ್ಷರಾದ ಎಚ್ ಎನ್ ಕದಿರೇಗೌಡ ಹಿರೇಪಾಳ್ಯ ಅವರು ಮಾತನಾಡಿ, ಸುಮಾರು 80 ವರ್ಷಗಳಿಂದ ಉಳುಮೆಯನ್ನ ಮಾಡಿ ಜೀವನ ಮಾಡ್ತಾ ಇರುವಂತಹ ರೈತರನ್ನ ಅರಣ್ಯ ಇಲಾಖೆಯವರು ಅತಿಕ್ರಮಣ ಮಾಡಿ ಅಳತೆ ಮಾಡ್ತಾ ಇರುವಂತದ್ದು ಎಷ್ಟರ ಮಟ್ಟಿಗೆ ಸರಿ ಅಂತ ಹೇಳಿ ಪ್ರಶ್ನೆ ಮಾಡಿದ್ದಾರೆ.
ಮುಂದೆ ಏನು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಈ ನಮ್ಮ ಮುಂಗಾನಹಳ್ಳಿ ಹೋಬಳಿಯಲ್ಲಿ ಸುಮಾರು ಪಾಪ 40-50 ವರ್ಷಗಳಿಂದ ಬಂಡೆ ಕೆಲಸ ಮಾಡಿಕೊಂಡು ಜೀವನ ಉಪಯೋಗಿಸ್ತಕ್ಕಂತ ಏನು ನಮ್ಮ ಬಂಡೆ ಕಾರ್ಮಿಕರಿದ್ದಾರೆ. ಹಾಗೇನೆ ನಮ್ಮ ರೈತರು ಏನು 79 ವರ್ಷಗಳಿಂದ ವ್ಯವಸಾಯ ಮಾಡ್ಕೊಂಡು ಯೋಗ್ಯವಾದಂತ ಭೂಮಿ ವ್ಯವಸಾಯ ಮಾಡ್ಕೊಂತ ಇದ್ದಾರೆ. ಅದನ್ನೆಲ್ಲ ಅರಣ್ಯ ಅಧಿಕಾರಿಗಳು ಮುಟ್ಗೋಲು ಹಾಕೊಳ್ಳೋದಕ್ಕೆ ಒಂದು ಸಂಚು ರೂಪಿಸಿ ಇದು ಮಾಡ್ತಾ ಇದ್ದಾರೆ. ಸುಮಾರು 30-40 ವರ್ಷದಿಂದ ಪಾಪ ಅದರಲ್ಲೇ ಜೀವನ ಮಾಡ್ತಾ ಇರ್ತ ಬಂಡೆ ಕಾರ್ಮಿಕರು ಹೋಗ್ಲಿ, ಅವ್ರಿಗೊಂದು ದಾರಿ ತೋರಿಸ್ಬಿಟ್ಟು, ಇಲ್ಲ ಅವ್ರಿಗೊಂದು ಸರ್ಕಾರಿ ಕೆಲಸ ಕೊಟ್ಬಿಟ್ಟು ಆಮೇಲೆ ಬೇಕಾದ್ರೆ ಆ ಬಂಡೆಗಳು ಮುಟ್ಕೊಳ್ಳೋದಿಲ್ಲ ಅಂತ ಈ ಮೂಲಕ ಅರಣ್ಯ ಅಧಿಕಾರಿಗಳಿಗೆ ಎಚ್ಚರಿಕೆ ಕೊಡ್ತೀವಿ. ಹಾಗೇನೆ ಏನ್ ನಮ್ಮ ರೈತ ಭೂಮಿನ ವಶಪಡಿಸಿಕೊಳ್ಳೋದಕ್ಕೆ ಏನು ಹೊನ್ನಾರ ಮಾಡ್ತಾ ಇದ್ದಾರೋ ಅದನ್ನು ಈ ಕೂಡಲೇ ಕೈ ಬಿಡಬೇಕು. ಇಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ಉಗ್ರವಾದ ಹೋರಾಟ ಮಾಡ್ತೀವಿ. ಹಾಗೇನೆ ಈ ಭಾಗದಲ್ಲಿ ಏನು ನಮ್ಮ ಉಸ್ತುವಾರಿ ಸಚಿವರಿದ್ದಾರೋ, ಹಾಗೆ ಶಿಡ್ಲಘಟ್ಟ ಶಾಸಕರಿದ್ದಾರೋ, ಅವರ ಶಾಸಕರ ಸಮ್ಮುಖದಲ್ಲಿ ಜಿಲ್ಲಾಧಿಕಾರಿಗಳು ಹಾಗೂ ಅರಣ್ಯ ಇಲಾಖೆಯವರು ಸೇರಿ ನಮ್ಮ ರೈತರು ಏನ್ 30-40 ವರ್ಷದಿಂದ ಜೀವನ ಮಾಡ್ತಾ ಇದ್ರು ಅದನ್ನು ಬಿಟ್ಟು ಅರಣ್ಯ ಭೂಮಿ ಏನಾದ್ರೂ ಇದ್ರೆ ವಶಪಡಿಸಿಕೊಳ್ಳಿ, ನಮ್ಮ ಅಭ್ಯಂತರ ಇಲ್ಲ. ನಮ್ಮ ರೈತರ ಭೂಮಿನ ಮಾತ್ರ ಯಾವುದೇ ಕಾರಣಕ್ಕೂ ಕೊಡಲ್ಲ ಅನ್ನೋದನ್ನ ಈ ಮಾಧ್ಯಮ ಮುಖಾಂತರ ತಿಳಿಯಲು ಬಯಸ್ತೇನೆ ಎಂದು ತಿಳಿಸ್ತೇನೆ. ಜೈ ಕರ್ನಾಟಕ.
ಆ ಒಂದು ದಬ್ಬಾಳಿಕೆಯನ್ನ ಖಂಡಿಸಿ ಚಿಂತಾಮಣಿ ತಾಲೂಕಲ್ಲಿ ಮತ್ತೆ ಅರಣ್ಯ ಇಲಾಖೆ ಅಧಿಕಾರಿಗಳು ಏನು ರೈತರ ಒಕ್ಕಲೆಬ್ಬಿಸ್ತಾ ಇದ್ದಾರೆ, ಆ ಒಂದು ಒಕ್ಕಲೆಬ್ಬಿಸೋದನ್ನ ವಿರೋಧ ಮಾಡಿ ಒಂದು ಚಿಂತಾಮಣಿ ತಾಲೂಕು ಕಚೇರಿ ಮುಂದೆ ಪ್ರತಿಭಟನೆ ಹಮ್ಮಿಕೊಂಡಿದ್ದೀವಿ. ಇವತ್ತು ನಾವು ಪ್ರತಿಭಟನೆ ಸಮಯದಲ್ಲಿ ತಹಶೀಲ್ದಾರ್ ಹೇಳೋದಿಷ್ಟೇ, ಯಾವುದೇ ಅರಣ್ಯ ಇಲಾಖೆ ಅಧಿಕಾರಿಗಳು ಕೂಡ ರೈತ ಜಮೀನುಗಳಿಗೆ ಹೋಗಬಾರ್ದು, ತೊಂದರೆ ಕೊಡಬಾರ್ದು. ನಾವು ಏನಿತ್ತು ಇವತ್ತು ಆ ಶಿಡ್ಲಘಟ್ಟ ವಿಧಾನಸಭಾ ಪಕ್ಷ ಶಾಸಕರು, ಚಿಂತಾಮಣಿ ವಿಧಾನಸಭಾ ಶಾಸಕರು ಇಬ್ಬರು ಸೇರಿ ಒಂದು ಸಂಜೆ ಸಭೆ ಮಾಡಿ ಅರಣ್ಯ ಇಲಾಖೆ ಒಂದು ವೇಳೆ ಏನಾದ್ರು ಅರಣ್ಯ ಇಲಾಖೆ ಹೋದ್ರು ಕೂಡ ಅದನ್ನ ಪುನಃ ರೈತರಿಗೆ ಮಂಜೂರು ಮಾಡಬೇಕು ಅಂತ ಹೇಳಿ ಈ ಪ್ರತಿಭಟನೆ ಮೂಲಕ ಒಂದು 72 ಮನಸ್ಸಿದ್ವಿ. ಈ ಕೂಡಲೇ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಹಾಗೂ ಶಾಸಕರು ಕೂಡ ವಿಚಾರದ ಬಗ್ಗೆ ಗಮನ ಕೊಡಬೇಕು ಅಂತ ಹೇಳಿ ಇವತ್ತು ಮಾಧ್ಯಮದ ಮುಖಾಂತರ ಪ್ರತಿಭಟನೆಯಲ್ಲಿ ಇವತ್ತು ನಾನು ಈ ಮಾತನ್ನು ಹೇಳ್ತಾ ಇದ್ದೀನಿ.
ನಾವು ಅದಕ್ಕೆ ಇಡೀ ರೈತ ಸಂಘ ಕೆಐಡಿಪಿ ವಿರೋಧ ಮಾಡ್ತೀವಿ. ಯಾಕಂದ್ರೆ ಒಂದು ಜಮೀನು ಕೊಡೋ ಹೊತ್ತಿನಲ್ಲಿ ಬಂದ್ಬಿಡ್ತದೆ, ಸರ್ವೆ ಮಾಡ್ತಾರೆ, ತಗೊಳ್ತಾರೆ. ಅದೇ ಜಮೀನು ಸ್ವಾಧೀನ ಪಡಿಸ್ಕೊಂಡು ಇದನ್ನು ಕೂಡ ಕೈವಾರ ಹೋಬಳಿ ಮಸ್ತೇನಹಳ್ಳಿಯಲ್ಲಿ ಇದನ್ನು ಕೂಡ ರೈತರಿಗೆ ಪರಿಹಾರ ನೀಡಿಲ್ಲ. ಇವತ್ತು 2 ಎಕರೆ ಜಾಗದ ಜಮೀನ 10 ಗುಂಟೆ, 10 ಗುಂಟೆ 1 ಗುಂಟೆ ಅದನ್ನ 2 ಕೋಟಿ 2 ಎಕರೆ ಕೊಡ್ಬೇಕಾದ್ರೆ 5 ಲಕ್ಷ 10 ಲಕ್ಷ ಕೊಳ್ತಾ ಇದ್ದಾರೆ. ಹಾಗಾಗಿ ಏನು ಕೈವಾರ ಹೋಬಳಿ, ಮಸ್ತೇನಹಳ್ಳಿ ಹೋಬಳಿ ಏನು ಕೈಗಾರಿಕಾ ಪ್ರದೇಶ ಇದೆ, ಈ ಕೂಡಲೇ ಪರಿಹಾರವನ್ನು ನೀಡಬೇಕು. ಇಲ್ಲದೆ ಹೋದ್ರೆ ಕೆಐಡಿಪಿ ಬೆಂಗಳೂರಲ್ಲಿ ಹೋರಾಟವನ್ನು ಮಾಡ್ತೇವೆ ಅಂತ ನಿಮ್ಮ ಮೂಲಕ ಎಚ್ಚರಿಕೆ ಕೊಡ್ತಾ ಇದ್ದೀವಿ.
ಕಮ್ಮಿ ಇದೆ. ನೂರಾರು ವರ್ಷಗಳಿಂದ ಅವರು ಕೆಳಗೆ ಇಟ್ಕೊಂಡಿದ್ದಾರೆ, ಕಾಂಪೌಂಡ್ ಹಾಕೊಂಡಿದ್ದಾರೆ, ಎಲ್ಲ ಹಾಕೊಂಡಿದ್ದಾರೆ. ಅದನ್ನ ಅರ್ಥ ಮಾಡ್ಕೊಳ್ಳಿ. ಅವ್ರು ಎಷ್ಟು ವಿಸ್ತೀರ್ಣ ಮಾಡ್ತಾರೆ ಅದನ್ನ ಮಾಡ್ಕೊಳ್ಳಿ. ಹೆಚ್ಚುವರಿ ಇಟ್ಟಿದ್ದು ತಹಸೀಲ್ದಾರ್ ಸಾಹೇಬ್ರ ಹತ್ರ, DC ಹತ್ರ ಒಂದು ಸಮಿತಿ ಮಾಡಿ ಅದನ್ನ ರಚನೆ ಮಾಡಿ ನಿಮ್ಗೆ ಹೆಚ್ಚುವರಿ ಇಲ್ಲ ಇಲ್ಲ ಅಂತ ಜಮೀನು ಹೆಂಗೆ ನಮ್ಮ ರೈತರ ಮೇಲೆ ಜಮಾ ಮಾಡ್ತೀವಿ. ನಮ್ಗೆ ತಹಸೀಲ್ದಾರ್ ಅವರು ಕೊಟ್ಟಿರೋದು ನಮ್ಗೆ ಅರ್ಥ ಮಾಡಿದ್ದಾರೆ, ಏನು ಇದು ಕೊಟ್ಟಿದ್ದಾರೆ, ಎಲ್ಲ ಪಾಣಿ ಕೊಟ್ಟಿದ್ದಾರೆ, ಇದು ಕೊಟ್ಟಿದ್ದಾರೆ, ಸಾಗು ಎಲ್ಲ ಕೊಟ್ಟಿದ್ದಾರೆ. ನಮ್ಮ ದಂಡಾಧಿಕಾರಿಗಳು ಕೊಟ್ಟಿರೋದು ನಿಮ್ಗೆ ಕೊಟ್ಟಿದ್ದ ತಹಸೀಲ್ದಾರ್ ಕೊಟ್ಟಿರೋ, ನಮ್ಗೆ ಕೊಟ್ಟಿದ್ದ ತಹಸೀಲ್ದಾರ್ ದುಡ್ಡು ಕೆಟ್ಟ. ನಮ್ಮ ಜಮೀನುಗಳಿಗೆ ಏನಾದ್ರು ಅರಸು ಫಾರೆಸ್ಟ್ ಬಂದ್ರೆ ಕ್ರಿಮಿನಲ್ ಕೇಸ್ ಮಾಡ್ತೀವಿ. ನಿಮ್ಗೆ ಪಾನಿ ಇದೆ, ಪಾನಿ ಇದೆ, ರೈಟಿಂಗ್ಸ್ ಪಾನಿ ಇದೆ, ಕ್ರಿಮಿನಲ್ ಕೇಸ್ ಮಾಡ್ತೀವಿ. ವಿಚಾರ ಆಗಬೇಕು, ನ್ಯಾಯಬದ್ಧ ಕಾನೂನು ತಿಳ್ಕೋಬೇಕು. ಇನ್ನೂ ಒಂದು ವಿಚಾರ, ಸುಪ್ರೀಂ ಕೋರ್ಟ್ ಆದೇಶ ಆದ್ರೂ ಯಾರಾದ್ರೂ ರೈತರ ಜಮೀನಿಗೆ ಬರ್ಬೇಕಾಗ್ತದೆ ಜಿಲ್ಲಾಧಿಕಾರಿಗಳು ಪರ್ಮಿಷನ್ ಬೇಕು, ಜಿಲ್ಲಾಧಿಕಾರಿಗಳು ಪರ್ಮಿಷನ್ ಬೇಕು. ಆದ್ರೆ ಜಿಲ್ಲಾಧಿಕಾರಿಗಳು ಪರ್ಮಿಷನ್ ಕೊಟ್ಟಾಗ ಮತ್ತೆ ಶಾಸಕರಾಗಲಿ ಮತ್ತೆ ಈ ಭಾಗದಲ್ಲಿ ಜನಪ್ರತಿನಿಧಿಗಳಾಗಲಿ ಶಾಂತ ಸಭೆಯಲ್ಲಿ ಮೂರು ಸಭೆಗಳು ನಡೆಸಬೇಕು. ವಿಫಲವಾಗಿರ್ತಲ್ಲಿ ಪೊಲೀಸವರು ಅದಕ್ಕೆ ಸಪೋರ್ಟ್ ಕೊಡ್ಬೇಕು. ಇಲ್ಲದಿರ ಯಾವ ರೈತನನ್ನಾಗಲಿ ಧಮಕಿ ಮಾಡಿದ್ದು ಅದು ಅಧಿಕಾರಿಗಳು ಬಂದ್ರೆ ಅಧಿಕಾರಿಗಳು ಕಂಪ್ಲೇಂಟ್ ಮಾಡಿ ಪೊಲೀಸರು ಓಡ್ ಬರೋದು, ಅವ್ರ ರೈತನ ಸಿಕ್ಕಾಪಟ್ಟೆ ಒಬ್ಬೊಬ್ಬನ ಹೊಡೆಯೋದು, ಈ ರೀತಿ ಆಗ್ತಾ ಇದೆ. ಇದನ್ನು ಆಗಬಾರ್ದು. ಯಾವುದೇ ಕಾರಣಕ್ಕೂ ರೈತರ ಜಮೀನುಗಳಾಗಲಿ ಬಡವರಾಗಲಿ ಬದುಕುತ್ತಾ ಇದೆ. 30,000 ಜನ ಇವತ್ತು ಕಲ್ಪನೆ ಮಾಡ್ತಾ ಇದ್ದಾರೆ. ಅವ್ರ ಕುಟುಂಬಕ್ಕೆ ನಾವು ಜಮೀನು ಸಿಗ್ತಿದ್ಯಾ? ಅವ್ರು ಊಟ ಮಾಡೋದು ಹೇಗೆ? ನಮ್ಮ ಹತ್ರ ಓಟ್ ಸಂಬಂಧಿಕರು, ಇವಾಗ ನಮ್ಮ ಅಮಾಯಕರ.
ತಾಲೂಕು ಕಚೇರಿ ಮುಂದೆ ಏನ್
ಇವಿಷ್ಟು ಈ ಹೊತ್ತಿನ.